ನಮಸ್ತೆ ಎಲ್ರಿಗೂ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಜಾತಕದಲ್ಲಿ ಏನಾದರೂ ದೋಷ ಇದ್ರೆ ಪೂಜೆ, ಪುನಸ್ಕಾರ, ಹೋಮ, ಹವನ, ಯಜ್ಞ, ಯಾಗಾದಿ ಈ ಥರ ಒಂದಷ್ಟು ಪರಿಹಾರಗಳಿರೋದನ್ನು ನಾವು ನೋಡಿರ್ತೀವಿ. ಕೆಲವರು ಅದನ್ನು ಮಾಡ್ತಾ ಇರ್ತಾರೆ. ಆದರೆ ಇನ್ ಕೆಲವರು ಈ ಜಾತಕದಲ್ಲಿರುವಂಥ ಕೆಲವೊಂದು ದೋಷಗಳ ಪರಿಹಾರ ಆಗಬೇಕು ಅಂತ ಅಂದರೆ ಈ ರತ್ನವನ್ನ ಧರಿಸಬೇಕು ಅಂತ ಹೇಳ್ತಾರೆ. ಅಂದರೆ ರತ್ನ ಭವಿಷ್ಯವನ್ನ ಹೇಳ್ತಾರೆ. ಕೆಲವರಿಗೆ ಇದ್ರ ಬಗ್ಗೆ ಒಂದಷ್ಟು ಕನ್ಫ್ಯೂಷನ್ಸ್ ಕೂಡ ಇರುತ್ತೆ. ಯಾವ್ಯಾವ ರಾಶಿಗೆ ಯಾವ ಕಲ್ಲು ಹಾಕಬೇಕು, ಹೇಗೆ ಧರಿಸಬೇಕು, ಈ ಥರದ್ದೆಲ್ಲ ಒಂದಷ್ಟು ಕನ್ಫ್ಯೂಷನ್ಸ್ ಇರುತ್ತೆ. ಹೀಗಾಗಿ ರತ್ನ ಭವಿಷ್ಯದ ವಿಚಾರವಾಗಿಯೇ ಒಂದಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರಾ ದೇವಿಯ ಆರಾಧಕರು, ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರಾಗಿರೋ ಡಾಕ್ಟರ್ ಮಹರ್ಷಿ ಗುರುಗಳು. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಇದು ಒಂಥರ ಆಶ್ಚರ್ಯ ಅಂತಾನೂ ಅನ್ಸುತ್ತೆ, ಬಟ್ ಇದರ ಪ್ರಭಾವ ಅಷ್ಟು ಎಫೆಕ್ಟಿವ್ ಆಗಿರುತ್ತಾ ಅಂತಾನೂ ಅನ್ಸುತ್ತೆ. ಯಾಕೆಂದ್ರೆ ಏನೇನೋ ಸಮಸ್ಯೆಗಳಿರುತ್ತೆ ಕೆಲವರಿಗೆ, ಜಾತಕದಲ್ಲಿ ಒಂದಷ್ಟು ದೋಷ ಇರುತ್ತೆ. ಉಂಗುರದಲ್ಲಿ ಒಂದು ಅವರ ರಾಶಿಗೆ ಇಂಥ ಒಂದು ಕಲ್ ಆಗ್ ಬರುತ್ತೆ ಅಂದ್ರೆ ಆ ರತ್ನ ಆಭರಣವನ್ನ ಧರಿಸ್ಬಿಟ್ರೆ ಸಮಸ್ಯೆ ಪರಿಹಾರ ಆಗ್ಬಿಡುತ್ತಾ, ದೋಷಕ್ಕೆ ಪರಿಹಾರ ಸಿಕ್ಬಿಡುತ್ತಾ ಅಂತ.
ಖಂಡಿತ ಇದು ತಿಳ್ಕೊಳ್ಬೇಕಾಗಿರುವಂಥ ಒಂದು ವಿಚಾರ. ನೋಡಿ, ಸಾಮಾನ್ಯವಾಗಿ ಕೆಲವು ರತ್ನಗಳು, ಭಾಳಷ್ಟು ರತ್ನಗಳಿದೆ. ಕೆಲವು ರತ್ನಗಳು ಅಂತೇಳಿ 9 ರತ್ನಗಳು ನಾವು ಹೆಚ್ಚು ಇದನ್ನು ತಗೊಂಡು ಎಲ್ಲ ಉಪಯೋಗಿಸುವಂಥದ್ದು ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಕೆಲವು ರತ್ನಗಳು ಆಗಲಿಲ್ಲ ಅಂದರೆ ಅದು ವಿಷ ಇದ್ದಂಗೆ ಒಬ್ಬ ಪ್ರಾಣನೇ ಹಾನಿ ಆಗುವಂಥ ಪರಿಸ್ಥಿತಿಗೂ ಹೋಗುವಂಥದ್ದಿದೆ. ನೋಡಿ, ಜಸ್ಟ್ ಒಂದು ಲೆಕ್ಕಾಚಾರ, ಎಲ್ಲರಿಗೂ ಹೆಣ್ಮಕ್ಳಿಗೆ ಅಂದರೆ Diamond ಒಂದು ಚಿಕ್ಕದಾದರೂ ಒಂದು ಮೂಗ್ನೆತ್ತಾದರೂ ತಗೋಬೇಕು ಅಂತ ಆಸೆ ಇರುತ್ತೆ. ಇದೇ ಡೈಮಂಡನ್ನು ಸಿಂಹರಾಶಿ, ಧನುರಾಶಿ, ಮೀನರಾಶಿಯವರು ತೊಗೊಂಬಿಡ್ಲಿ. ಹಾಕ್ಕೊಂಡ್ಮೇಲೆ ಕೆಲವೇ ದಿನಗಳಲ್ಲಿ ಅವ್ರಿಗೆ, ವರ್ಷಗಳು ಬೇಕಾಗಿಲ್ಲ, ಕೆಲವೇ ದಿನಗಳಲ್ಲಿ ಅದರ ಪರಿಣಾಮ ಅವ್ರಿಗೆ ರಿಸಲ್ಟು ಕೆಟ್ಟ ಪರಿಣಾಮ ಬೀಳುವಂಥದ್ದಿರುತ್ತೆ. ಮಾನಸಿಕ ಒತ್ತಡ, ಕಲಹಗಳು, ಟೆನ್ಷನ್ ಜಾಸ್ತಿ ಆಗೋದು, ಮತ್ತು ಅವ್ರಿಗೆ ಆರೋಗ್ಯದ ಮೇಲೇನೂ ಹೊಡೆತ ಬಿಟ್ಬಿಡುತ್ತೆ. ಯಾಕಂದರೆ ಅಷ್ಟು ಡೇಂಜರ್ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಅದೇ ಫಲಗಳನ್ನು, ಅದೇ ರೀತಿ ತೊಂದರೆಗಳನ್ನು ಕೊಡುವಂಥದ್ದು ಇಂದ್ರನೀಲ ಅನ್ನುವಂಥದ್ದು ಒಂದು ರತ್ನ ಇದೆ. ಅದು ಶನಿಗೆ ಸಂಬಂಧಪಟ್ಟಂತಹ ರತ್ನ ಆಗಿರುತ್ತೆ. ಅದೇ ಇಂದ್ರನೀಲವನ್ನು ನೀವೇನಾದರೂ ಸಿಂಹರಾಶಿಯವರು ಏನಾದರೂ ಧಾರಣೆ ಮಾಡಿಕೊಂಡ್ರೆ, ಜಸ್ಟ್ ಅವ್ರು ಚೆನ್ನಾಗಿ ವಾಹನ ಓಡಿಸ್ತಾ ಇದ್ರೇನೋ ಯಾರನ್ನ ಬಂದು ಅಪಘಾತ ಮಾಡಿ ಅವ್ರಿಗೆ ತೊಂದರೆ ಆಗಿಬಿಡುತ್ತೆ. ಅಂಥ ಡೇಂಜರ್. ಈಗಾಗಲೇ ನಾವು ಈ ಕೆಲವೊಂದೆಲ್ಲ ಈ ರತ್ನಗಳ ವಿಚಾರದಲ್ಲಿ ನೋಡಿದಾಗ ದಿಢೀರ್ ರತ್ನ ತಿಳಿದಿರ, ಅದನ್ನು ಕೇಳಿದಿರ, ಯಾವುದೋ ಒಂದು ರೀತಿಯಲ್ಲಿ ಚೆನ್ನಾಗಿದೆ ಅಂತ ಹಾಕ್ಕೊಂಡಿರುವಂಥ ವ್ಯಕ್ತಿಗಳು ಇವತ್ತು ಈಗ ಕಳ್ಕೊಂಡಿರುವಂಥ ವ್ಯಕ್ತಿಗಳು ನಾವು ನೋಡ್ಕೊಂಡಿದ್ದೀವಿ. ಯಾಕಂದರೆ ಆ ರತ್ನದ ಪ್ರಭಾವ ಅಷ್ಟು ಹೊಡೆತ ಬೀಳುವಂಥದ್ದಿರುತ್ತೆ. ಅದರಲ್ಲಿ ಉಪರತ್ನಗಳು ಅಂತ ಹೇಳುತ್ತೆ, ಸೆಮಿ ಪ್ರೆಷರ್ ಸ್ಟೋನ್ಸ್ ಅಂತ ಹೇಳ್ತೀವಿ. ಸೊ ಆ ರತ್ನಗಳು ಹೇಗೆ ಫಲಗಳು ಕೊಡುತ್ತೆ ಅಂದರೆ, ಮನುಷ್ಯನ ಮೇಲೆ ಹಿಂದೆ ನಾವು ಲೆಕ್ಕಾಚಾರ ಮಾಡಿ ಹೇಳ್ತಾ ಇದ್ವಿ ನೋಡಿ, ನಿಮಗೆ ಈ ರಾಶಿ ಈ ರತ್ನ ಹಾಕ್ಕೊಳ್ಳಿ, ನಿಮಗೆ ಮೇಷರಾಶಿ ಮತ್ತು ವೃಶ್ಚಿಕ ರಾಶಿಗೆ ಕೋರಲ್ ಹವಳ ಹಾಕಿ ಬರುತ್ತೆ, ಹಾಕ್ಕೊಳ್ಳಿ, ಧಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ವಿ. ಜಾತಕದಲ್ಲಿ ಕುಜ ಕೆಟ್ಟಿದ್ರೆ ಏನು ಮಾಡ್ಕೋಬೇಕು, ಕುಜ ಚೆನ್ನಾಗಿದ್ದರೆ ಏನು ಮಾಡ್ಕೋಬೇಕು, ಅವಳ ಕೆಲಸ ಮಾಡುತ್ತಾ ಅನ್ನುವಂಥದ್ದು ಒಂದು ಲೆಕ್ಕಾಚಾರ ಇದೆ. ಆದರೆ ಎಲ್ಲ ರತ್ನಗಳ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ನಾವು ರಾಶಿಗಿಂತ ಲಗ್ನದ ಕಲ್ಲು ಯಾವುದಿರುತ್ತೆ ಅದು ಭಾಳ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ನಂದು ಮೇಷ ಲಗ್ನ ಮತ್ತು ನಂದು ಸಿಂಹರಾಶಿ ಅಂತ ಹೇಳಿದ್ರೆ ಕೋರಲ್ ಚೆನ್ನಾಗಿ ಆಗ್ಬರುತ್ತೆ. ಅದೇ ನಂದು ಮಕರ ಲಗ್ನ ಆಗಿದ್ದು ಸಿಂಹರಾಶಿ ಆಗಿದ್ದರೆ ಲಗ್ನದ ಕಲ್ಲು ಹಾಕ್ಕೊಳ್ಳಿ ಅಂತ ಹೇಳಿದ್ರೆ ಈ ಮಕರ ರಾಶಿಗೆ Shani ಅಧಿಪತಿ, ಶನಿಗೆ ಇಂದ್ರನೀಲ blue Sapphire ಅಂತ ಹೇಳ್ತೀವಿ. ಆದರೆ ರಾಶಿ ಸಿಂಹರಾಶಿ ಹಾಕ್ಕೊಂಡ್ರೆ ಉಲ್ಟಾ ಹೊಡೆದು ಬಿಡುತ್ತೆ. ಅದಕ್ಕೆ ನಾವು ಹೇಳೋದು ಆ ಲೆಕ್ಕಾಚಾರ ಲಗ್ನ ಯಾವುದು ಅಂತ ತಿಳ್ಕೊಂಡು ಯಾವ ಗ್ರಹ ವೀಕ್ ಆಗಿದೆ ಜಾತಕದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ರತ್ನವನ್ನು ಧಾರಣೆ ಮಾಡ್ಕೋಬೇಕು. ಇನ್ನು ಕೆಲವು ಜ್ಯೋತಿಷ್ಯ ಶಾಸ್ತ್ರದ ಲೆಕ್ಕಾಚಾರದಲ್ಲಿ ದಶಾಕಾಲ ಅಂತ ಬರುತ್ತೆ. ಈಗ ಸಾಮಾನ್ಯವಾಗಿ ಶುಕ್ರ ದಶೆ ಜನರಲ್ಲಾಗಿ ಎಲ್ಲರಿಗೂ ಗೊತ್ತಿರುತ್ತೆ, 20 ವರ್ಷ ರಾಜಯೋಗ ತಂದು ಕೊಡುತ್ತೆ ಅಂತ ಹೇಳುತ್ತೆ. ಅದೇ ರೀತಿ ರಾಹು ದಶ ಅಂತ ಇದೆ. ರಾಹು ಯಾವಾಗಲೂ ಅಷ್ಟೇ, ಅದು ರಾಹು ಛಾಯಾಗ್ರಹ ಅಂತ ಹೇಳ್ತೀವಿ. ರಾಹುವಿನ ಫಲಗಳು ಮೈಂಡು ಡಿಸ್ಟರ್ಬೆನ್ಸ್ ಮಾಡುವಂಥದ್ದು ಇರುತ್ತೆ. ಅಂದರೆ ಆ ವ್ಯಕ್ತಿ ಎಂಥ ಚಾತುರ್ಯ ಅಂತ ಹೇಳಿದ್ರೇನೋ ಅವನ್ನ ಆ ಮೈಂಡನ್ನು ರೀಡ್ ಮಾಡುತ್ತೆ ರಾಹು. ಅಂತಹ ರತ್ನ ಏನಾಗುತ್ತೆ, ರಾಹು ಗೋಮೇಧಕ ಅಂತ ಹೇಳ್ತೀವಿ. ಅದು ಯಾವಾಗ ಧಾರಣೆ ಮಾಡ್ಕೋಬೇಕು, ಹೆಂಗಂದ್ರೆ ಹಂಗೆ ಹಾಕ್ಕೊಂಡ್ರೆ ಆಗಲ್ಲ. ಆ ರಾಹುವಿನ ಫಲ ಭಾಳ ಉನ್ನತ ಒಂದು ಅಧಿಕಾರ ಕೊಡ್ತಾನೆ, ಒಳ್ಳೆ ವ್ಯಕ್ತಿಗಳನ್ನು ಪರಿಚಯ ಮಾಡ್ತಾನೆ, ಒಳ್ಳೆ ಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾನೆ. ಆದರೆ ದಿಢೀರಂತ ಬೀಳಿಸ್ಬಿಡ್ತಾನೆ. ನಾವು ರಾಜಕೀಯ ವ್ಯಕ್ತಿಗಳನ್ನ ನಾವು ನೋಡ್ತಾ ಇದ್ದೀವಿ. ಮೊನ್ನೆ ಮೊನ್ನೆ ಚತುರ್ಸಾಗರ ಯೋಗದ ಬಗ್ಗೆ ಮಾತನಾಡ್ತಾ ಇದ್ವಿ. ಆ ಚತುರ್ಸಾಗರ ಯಾರಿಗೆ ಇದೆಯೋ ಅವರು ಆ ವ್ಯಕ್ತಿ ರಾಜಕೀಯದಲ್ಲಿ MPನೋ MLAನೋ ಪ್ರಧಾನಮಂತ್ರಿಗಳೋ ಅಥವಾ ಮುಖ್ಯಮಂತ್ರಿಗಳೋ ಉಪಮುಖ್ಯಮಂತ್ರಿಗಳೋ ಯಾವುದೋ ಒಂದು ಸ್ಥಾನದಲ್ಲಿ ಇರ್ತಾರೆ. ಅಂದರೆ ಆ ಚತುರ್ಸಾಗರ ಯೋಗವನ್ನು ಉಂಟು ಮಾಡಬೇಕಾದ್ರೆ ರಾಹುನೇ ಕಾರಣ ಆಗ್ತಾನೆ. ಆ ರಾಹು ಜಾತಕದಲ್ಲಿ ಚೆನ್ನಾಗಿದ್ದಾನೆ, ಮಿಥುನ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿ ಕರ್ಮಸ್ಥಾನದಲ್ಲಿ ಇದ್ದಾನೆ ಅಂತ ಹೇಳಿದ್ರೆ ಆತನ ಅಭಿವೃದ್ಧಿ ಬಹಳಷ್ಟು ಚೆನ್ನಾಗಿರುತ್ತೆ. ರಾಹು ಧನುರ್ರಾಶಿಯಲ್ಲಿದ್ದು ರಾಹು ದಶೆ ನಡೀತಾ ಇದ್ದರೆ ಅಂಥ ವ್ಯಕ್ತಿ ದುರ್ಭಾಗ್ಯ ವ್ಯಕ್ತಿ ಯಾರೂ ಇಲ್ಲ ಅಂತ ಹೇಳ್ಬೋದು. ಎಲ್ಲದರಲ್ಲೂ ಡಿಸ್ಟರ್ಬೆನ್ಸ್ ಆಗ್ತಾ ಇರ್ತಾನೆ. ವಿದ್ಯಾಭ್ಯಾಸ ವಿದ್ಯಾಭಂಗ ಉಂಟು ಮಾಡ್ತಾನೆ, ಮತ್ತು ಪ್ರೇಮ ವೈಫಲ್ಯ ಉಂಟು ಮಾಡ್ತಾನೆ. ಇವತ್ತು ಎಷ್ಟೋ ಜನ ಇಷ್ಟಪಟ್ಟಿದ್ದೆಲ್ಲ ಮದುವೆ ಆಗಿಲ್ಲ ಯಾರೂ. ಸೊ ಕಾರಣ ಏನಪ್ಪ ಅಂದರೆ ರಾಹು ಡಿಸ್ಟರ್ಬೆನ್ಸ್ ಮಾಡಿ ನೀಚ ಆಗಿ ಇರ್ತಾನೆ, ಧನುರ್ರಾಶಿಯಲ್ಲಿ ತೊಂದರೆ ಕೊಡ್ತಾ ಇರ್ತಾನೆ. ಮತ್ತು ರಾಹುವಿನ ಪ್ರಮುಖ ಪಾತ್ರ ಏನಪ್ಪ ಅಂತ ಹೇಳಿದ್ರೆ ಮೈಂಡನ್ನು ರೀಡ್ ಮಾಡುತ್ತೆ, ಡಿಸ್ಟರ್ಬೆನ್ಸ್ ಮಾಡುತ್ತೆ. ಸೊ ಇಂತಹದ್ದಾಗಿರೋದ್ರಿಂದ ರಾಹುನೇ ಏನಾದರೂ ಕೆಟ್ಟಿದೆ ಜಾತಕ ಅಂದರೆ ಆ ದಶಾಕಾಲದಲ್ಲಿ ಮತ್ತು ಭುಕ್ತಿ ಕಾಲದಲ್ಲಿ ಗೋಮೇಧಿಕ ಧಾರಣೆ ಮಾಡ್ಕೊಳ್ಳೋದು ಭಾಳ ಒಳ್ಳೆಯದು. ಕೇತು ಹಾಗೆಲ್ಲ, ಈ ರಾಹು ಆಸೆಗಳನ್ನು ಹುಟ್ಟಿಸ್ತಾನೆ, ಡಿಸ್ಟರ್ಬೆನ್ಸ್ ಮಾಡ್ತಾನೆ. ಕೇತು ವೈರಾಗ್ಯ ಕೊಡ್ತಾನೆ. ಭಾಳ ಜನಕ್ಕೆ ಕೆಲವರೆಲ್ಲ ಆಸೆ ಆಕಾಂಕ್ಷೆಗಳಿರುತ್ತೆ, ನನಗೆ ನೋಡಿದ್ದೆಲ್ಲ ಅದು ಬೇಕು ಇದು ಬೇಕು, ಈ ಮಕ್ಕಳಲ್ಲಿ ನನಗೆ ಬೈಕ್ ಕೊಡಿಸು, ಫೋನ್ ಕೊಡಿಸು, ಅದು ಇದು ಏನೇನೋ ಭಾಳ ಡಿಸ್ಟರ್ಬೆನ್ಸ್ ಮಾಡ್ತಾ ಇರ್ತಾರೆ. ಅಂಥವ್ರು ನಾವು ಹೇಳ್ತೀವಿ, ನೋಡಿ ಪಚ್ಚೆ ಮತ್ತು ಅದ್ರ ಜೊತೆಗೆ ಈ ವೈಡೂರ್ಯ ರತ್ನ ಹಾಕ್ಬಿಡಿ ಅಂತ ಹೇಳ್ತೀವಿ. ಪಚ್ಚೆ ಬಂದು ಬುಧನಿಗೆ ಪ್ರಜ್ಞಾಕಾರಕ ಅಂತ ಹೇಳ್ತೀವಿ, ಸದ್ಬುದ್ಧಿಯನ್ನು ಕೊಡುವಂಥವನಾಗಿರ್ತಾನೆ. ಮತ್ತು ಕೇತು ವೈರಾಗ್ಯ ಕೊಡ್ತಾನೆ, ಅಂದರೆ ಜ್ಞಾನ ಸಂಪತ್ತನ್ನು ಕೊಡ್ತಾನೆ ಅಂತ ಹೇಳುತ್ತೆ. ಯಾರ ಜಾತಕದಲ್ಲಿ Shani ಕೇತು ಇದ್ದರೆ ಅವ್ರಿಗೆ ಮದುವೆನೇ ಆಗಲ್ಲ, ಸನ್ಯಾಸಿ ಯೋಗ ಅಂತ ಹೇಳ್ತೀವಿ. ಕೇತು ಜಾತಕದಲ್ಲಿ ಏನಾದರೂ ಲಗ್ನದಲ್ಲಿದ್ದು ಕೇತು ದಶೆ ನಡೀತಾ ಇದ್ದರೆ ಅವ್ರಿಗೆ ಯಾವುದೇ ರೀತಿಯಾದಂಥ ಆಸೆ ಆಕಾಂಕ್ಷೆಗಳಿರೋದಿಲ್ಲ. ಅಂಥವರು ವೈಡೂರ್ಯ ಧಾರಣೆ ಮಾಡ್ಕೋಬೇಕು.
ಕೆಲವೊಮ್ಮೆ ದೃಷ್ಟಿಗೂ ತಗೊಳ್ತಾರೆ. ಈ ಕ್ಯಾಟ್ಸೆ ಅಂದರೆ ಬೆಕ್ಕಿನ ಕಣ್ಣಿನ ಆಕಾರದಲ್ಲಿ ಇರುತ್ತೆ. ಟೈಗರ್ ಐಸು ಅಂತ ಬರುತ್ತೆ, ಅದು ಉಪರತ್ನ ಆಗುತ್ತೆ. ಹಾಗಾಗಿ ಈ ಕೇತುಗೆ ವೈಢೂರ್ಯ ಬಹಳ ಒಳ್ಳೆಯದು. ನಾವು ಹಿಂದೆ ರಾಜಮಹಾ ಕಾಲದಲ್ಲಿ ನಾವು ಹಾಡೇಳಿಕೆ ಮಾಡುವಾಗ ರತ್ನ ವೈಢೂರ್ಯ ಮಾರ್ತಾ ಇದ್ರು ಕೆಜಿಗಟ್ಟಲೆ ಅಂತ ಹೇಳ್ತೀವಿ. ಇವತ್ತು ಒಂದೇ ಒಂದು ಕ್ಯಾರೆಟ್ ಹಾಕ್ಕೋಬೇಕಾದ್ರೂ ಕಷ್ಟ ಇದೆ, ಯಾಕಂದರೆ ಅಷ್ಟು ದುಬಾರಿ ಆಗಿರುವಂಥ ರತ್ನಗಳನ್ನ ನಾವು ನೋಡ್ತಾ ಇದ್ದೀವಿ. ಆದರೆ ಅದರ ರಿಸಲ್ಟ್ ಹೇಗಿರುತ್ತೆ ಅಂದರೆ, ಕನಿಷ್ಠ ಪಕ್ಷ ಕೆಲವು ರತ್ನಗಳು ಕೇವಲ ಗಂಟೆಗಳಲ್ಲಿ, ನಿಮಿಷಗಳಲ್ಲಿ ಅದರ ಫಲಗಳನ್ನು ಕೊಡುತ್ತೆ. ಕೆಲವು ರತ್ನಗಳು ಅತಿ ದೀರ್ಘ ಅವಧಿ ತೆಗೆದುಕೊಳ್ಳುತ್ತೆ. ಅದರಲ್ಲಿ ಈ ವೈಡೂರ್ಯ ಒಂದು ರತ್ನ ಆಗಿರುತ್ತೆ, ಮತ್ತು ಕನಕಪುಷ್ಪರಾಗ, ಮತ್ತು ಪಚ್ಚೆ, ಪಚ್ಚೆ ಅಂದರೆ ಎಮ್ರಾಲ್ಡ್ ಅಂತ ಹೇಳ್ತೀವಿ, ಗ್ರೀನ್ ಬಣ್ಣದ್ದಿರುತ್ತೆ. ಇವೆಲ್ಲ ಹೇಗೆ ಕೆಲಸ ಮಾಡುತ್ತೆ ಅಂದರೆ ಕನಿಷ್ಠ ಪಕ್ಷ ಒಂದು 3-4 ತಿಂಗಳ ಅವಧಿ ತೆಗೆದುಕೊಳ್ಳುತ್ತೆ. ಆದರೆ ವಜ್ರ ಮತ್ತು ಇಂದ್ರನೀಲ ಮತ್ತು ಅದ್ರ ಜೊತೆಗೆ ಗೋಮೇಧಿಕ, ಈ ಮೂರು ರತ್ನಗಳೇನಿದೆ ಅತಿ ಶೀಘ್ರ ಕೇವಲ ಗಂಟೆಗಳಲ್ಲಿ, ನಿಮಿಷಗಳಲ್ಲಿ ಅದರ ರಿಸಲ್ಟ್ ಕೊಡುತ್ತೆ. ಅಷ್ಟು ಫಲಗಳನ್ನು ನಾನು ನೋಡಿದ್ದೀನಿ. ಹಾಕಿದ ತಕ್ಷಣ ಇಂದ್ರನೀಲ ಈ ಕೆಲವ್ರಿಗೆ ಆಗದಿರೋವಂಥ ವ್ಯಕ್ತಿಗಳಿಗೆ ಗಾಡಿಯಲ್ಲಿ ಬಿದ್ದು ಕೈಕಾಲು ಮುರ್ಕೊಂಡಿರುವಂಥ ವ್ಯಕ್ತಿಗಳು ನಾವು ನೋಡಿದ್ದೀವಿ. ದಿಢೀರ್ ಅಪಘಾತ, ಅಂತಹ ಡೇಂಜರ್ ರತ್ನ. ಅದೇ ಈ Diamond ಹಾಕ್ಕೊಂಡಿರುವಂಥವ್ರು ದಿಢೀರಂತ ಮಾನಸಿಕ ಖಿನ್ನತೆಗೆ ಹೆಲ್ತ್ ಹಾಳಾಗಿರುವಂಥದ್ದು, ಮತ್ತು ಮನೆಯಲ್ಲಿ ಡಿಸ್ಟರ್ಬೆನ್ಸ್ ಆಗಿಬಿಡ್ತಾರೆ. ದಿಢೀರ್ ಒಂದೇ ದಿನದಲ್ಲಿ ಭಾಳ ಅನ್ಯೋನ್ಯವಾಗಿರುವಂಥ ದಂಪತಿಗಳು ಅಥವಾ ಕುಟುಂಬದಲ್ಲಿ ಏನಾದರೂ ಡಿಸ್ಟರ್ಬೆನ್ಸ್ ಆಗಿಬಿಡ್ತಾರೆ. ಅದಕ್ಕೆ ನಾವು ಈ ಮೂರು ರತ್ನಗಳು ಏನಿದೆ, ಇಂದ್ರನೀಲ ಮತ್ತು ಅದ್ರ ಜೊತೆಗೆ Diamond ಮತ್ತು ಗೋಮೇಧಿಕ, ಇದನ್ನು ಧಾರಣೆ ಮಾಡ್ಕೋಬೇಕಾದ್ರೆ 10 ಸತಿ ಯೋಚನೆ ಮಾಡಬೇಕು. ಸುಮ್ಮನೆ ಯಾರೋ ಹೇಳಿದ್ರು ಅಂತ ಹಾಕ್ಕೊಂಡು ತೊಂದರೆಗೆ ಸಿಕ್ಕೋಬಾರ್ದು.
ಅಲ್ಲ ಗುರುಗಳೇ, ಈಗ ಕೆಲವರಂತೂ ಈಗ ಹೆಂಗಸರಿಗೆ ಒಂದಷ್ಟು ಆಭರಣಗಳ ಮೇಲೆ ಒಂದಷ್ಟು ಒಲವು ಜಾಸ್ತಿ. ಈಗ ಎಲ್ಲೋ ಅಂಗಡಿಗೆ ಹೋಗ್ತಾರೆ ಅಥವಾ ಏನೋ ವಜ್ರ ಹಾಕೋಬೇಕು ಅಂತಿರುತ್ತೆ. ಅಂದ್ರೆ ಉಂಗುರ ಹರಳು ಕೈಗೆ ಮಾತ್ರ ಅಂತಲ್ಲ, Diamond ನೆಕ್ಲೆಸ್ ಹಾಕೋಬೇಕು ಅಂತ ಆಸೆ ಇರುತ್ತೆ. ಅಂಥವ್ರು ಈಗ ಮದುವೆನೋ ಯಾವುದೋ ಸಮಾರಂಭಕ್ಕೆ ಅಂತ ತೆಗೆದುಕೊಂಡು ಹಾಕೊಂಡ್ರೆ ಅದು ಪ್ರಭಾವ ಬೀರುತ್ತಾ ಅಥವಾ ಕೈಗೆ ಧರಿಸೋ ಉಂಗುರದಲ್ಲಿ ಮಾತ್ರ ಆ ಎಫೆಕ್ಟ್ ಇರೋದಾ?
ಇಲ್ಲಿ ಇದು ಬಹಳ ಜನ ಕೇಳ್ತಾ ಇರ್ತಾರೆ, ಗುರುಗಳೇ ಈಗ ನಾವು ನಮ್ಗೆ ಆಗೋದಿಲ್ಲ ಅಂತ ನಮ್ಗೆ ಆಸೆ ಇದೆ, ಒಂದು ಏನಾದರೂ ಒಡವೆ ರೀತಿಯಲ್ಲಿ ಹಾರ ರೀತಿಯಲ್ಲಿ ಮಾಡ್ಕೋಬಹುದಾ ಅಂತ. ಅದು ಗಾತ್ರ ಇರುತ್ತೆ. ನಾವು ಸೆಂಟ್ಸಲ್ಲಿ ಲೆಕ್ಕಾಚಾರ ಮಾಡ್ತೀವಿ, ಮತ್ತು ಅದ್ರ ಜೊತೆ ಕ್ಯಾರೆಟ್ಸಲ್ಲಿ ಲೆಕ್ಕಾಚಾರ ಮಾಡ್ತೀವಿ. ಆದರೆ ಅದು ಯಾವುದೇ ಒಂದು ರತ್ನ ನಮ್ಮ ಸ್ಕಿನ್ನಿಗೆ ಟಚ್ ಆಗಬೇಕು. ಮತ್ತು ಕೆಲವೊಂದು ಗ್ರಹಗಳು ನಮ್ಮ ಕೈ ಬೆರಳುಗಳಲ್ಲಿ ಅಸ್ತಿತ್ವ ಇರುತ್ತೆ ಅಂತ ಹೇಳುತ್ತೆ. ಸೊ ಈಗ ವಜ್ರವನ್ನು ಧಾರಣೆ ಮಾಡ್ಕೋಬೇಕಂದ್ರೆ ಈ ಹೆಬ್ಬೆರಳು ಶುಕ್ರ, ಅದು ಯಾಕಂದರೆ ವಜ್ರ ಅಂದರೆ ಶುಕ್ರನ ಒಂದು ರತ್ನ ಅಂತ ಹೇಳ್ತೀವಿ. ಹೆಬ್ಬೆರಳಲ್ಲೇ ಧಾರಣೆ ಮಾಡ್ಕೋಬೇಕು ಅಂತ ಹೇಳುತ್ತೆ. ಸಾಮಾನ್ಯವಾಗಿ ಉಂಗುರದ ಬೆರಳಿಗೆ ಹಾಕ್ಕೊಳ್ಳುವಂಥದ್ದು ಸಹಜ ಇರುತ್ತೆ. ಏನಾದರೂ ಶುಕ್ರ ಏನಾದರೂ ಕೆಟ್ಟಿದ್ರೆ ಅಥವಾ ಶನಿಯ ಜೊತೆ ಏನಾದರೂ ಬಲಹೀನನಾಗಿದ್ದರೆ ಮಧ್ಯದ ಬೆರಳಿಗೆ ಧಾರಣೆ ಮಾಡ್ಕೋಬಹುದು. ಆದರೆ ಈ ವಜ್ರವನ್ನು ಜನರಲಾಗಿ ಎಲ್ಲರೂ ಧಾರಣೆ ಮಾಡ್ಕೋಬಹುದು ಅನ್ನುವಂಥದ್ದು ಲೆಕ್ಕಾಚಾರದಲ್ಲಿ ಹೇಗೆ ಫಲಗಳು ಕೊಡುತ್ತೆ ಅಂದರೆ, ಕೆಲವು ರಾಶಿಯವರಿಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ. ನೋಡೋಕ್ಕೆ ಚೆನ್ನಾಗಿದೆ, ಆಸೆ ಇದೆ, ಆಕಾಂಕ್ಷೆಗಳಿದೆ, ನಾನು ವಜ್ರ ತಗೋಬೇಕು ಅಂತ ಹೇಳಿದ್ರೇನು ಸ್ವಲ್ಪ ಯೋಚನೆ ಮಾಡಬೇಕು. ಅದರಲ್ಲಿ ಪ್ರಮುಖವಾಗಿ ಜಾಸ್ತಿ ತೊಂದರೆ ಕೊಡೋದಂದರೆ ಸಿಂಹರಾಶಿಯವರಿಗೆ.
ಧನುರಾಶಿ ಮೀನರಾಶಿವರೆಗೂ ಅದೇನಾಗುತ್ತೆ, ಏನಾದರೂ ಆ ವಜ್ರವನ್ನು ಕೈ ಬೆರಳಿಗೆ ಹಾಕ್ಕೊಂಡ್ರೆ ಅದು ಬೇಗನೆ ತೊಂದರೆ ಕೊಡುತ್ತೆ. ಈ ಒಡವೆಗಳು ಯಾವಾಗಲೂ ಹಾಕ್ಕೊಳ್ಳೋದಿಲ್ಲ, ಏನೋ ಒಂದು ಹಬ್ಬ ಹರಿದಿನಗಳಲ್ಲೋ ಅಥವಾ ಯಾವುದೋ ಒಂದು ಮದುವೆ ಸಮಾರಂಭಗಳಲ್ಲಿ ಹಾಕ್ಕೊಳ್ತಾರೆ, ತೆಗೆದಿಟ್ಬಿಡ್ತಾರೆ, ಅದೇನೋ ಅಷ್ಟು ಪರಿಣಾಮ ಬೀಳೋದಿಲ್ಲ. ಪ್ರತಿನಿತ್ಯ ಯಾರು ಧಾರಣೆ ಮಾಡ್ಕೊತಾರೆ ರತ್ನಗಳು, ಅದು ರಿಸಲ್ಟ್ ಬೇಗ ಅದು ತೊಂದರೆಗಳು ಕೊಡುವಂಥ ಸಾಧ್ಯತೆ ಇರುತ್ತೆ.
ಈಗ 12 ರಾಶಿಯಲ್ಲಿ ಇಂತಿಂಥ ರಾಶಿಯವರಿಗೆ ಇಂತಿಂಥ ರತ್ನವನ್ನು ಧರಿಸ್ಬೇಕು ಅನ್ನೋದು ಇದೆಯಾ, ಅಥವಾ ಕಂಪ್ಲೀಟ್ ಆಗಿ ಅವರು ರತ್ನವನ್ನು ಖರೀದಿ ಮಾಡೋದಕ್ಕೂ ಮುಂಚೆ ಜಾತಕದಲ್ಲಿ ಏನಿದೆ ಅಂದರೆ ನಮ್ಮ ರಾಶಿಗೆ ಬೇರೆ ಗ್ರಹಗತಿಗಳ ಪ್ರಭಾವ ಇದೆಲ್ಲವನ್ನ ನೋಡಿಕೊಂಡು ತೆಗೆದುಕೊಳ್ಬೇಕಾ, ಅಥವಾ ಶತಸಿದ್ಧ ಅನ್ನೋ ಥರ ಇಂಥ ರಾಶಿಯವರಿಗೆ ಇಂಥ ಕಲ್ಲು ಅನ್ನೋದು ಫಿಕ್ಸಾ ಅಂತ?
ನೋಡಿ, ಸಾಮಾನ್ಯವಾಗಿ ಎಲ್ಲೋ ಒಡವೆ ಅಂಗಡಿಗಳಿಗೆ ಹೋಗ್ತಾರೆ, ನೋಡೋಕ್ಕೆ ಚೆನ್ನಾಗಿದೆ, ತಗೊಳ್ಳುವಂಥದ್ದು ಸಹಜವಾಗಿರುತ್ತೆ. ಆದರೆ ಉಪರತ್ನಗಳಿಗೆ ಏನೂ ತಲೆ ಕೆಡಿಸ್ಕೊಳ್ಳುವಂಥದ್ದಿಲ್ಲ. ಆದರೆ ಅದು ಒರಿಜಿನಲ್ ಆಗಿ ಅದು ರತ್ನಗಳ ಹಾಗಿರುವಂಥದ್ದು ನೀವು ಧಾರಣೆ ಮಾಡ್ಕೋಬೇಕಾದ್ರೆ ಯೋಚನೆ ಮಾಡಲೇಬೇಕಾಗುತ್ತೆ. ಜಾತಕದಲ್ಲಿ ಏನಾದರೂ ಗ್ರಹ ಕೆಟ್ಟಿದ್ರೆ ಮಾತ್ರ ಅದರ ಪರಿಣಾಮ ಹೇಗಿದೆ, ನಿಮಗೆ ಆ ರತ್ನ ಹಾಗೆ ಬರುತ್ತಾ ಅಂತ ನೋಡಬೇಕು. ನಾವು ಈ ಇಂದ್ರನೀಲ ಕೆಲವು ಸಿಂಹರಾಶಿಯವರಿಗೆ ಧಾರಣೆ ಮಾಡೋಕ್ಕೆ ಬೇಡ ಅಂತಲೇ ಹೇಳ್ತಾ ಇರ್ತೀವಿ. ಆದರೆ Shani ಜಾತಕದಲ್ಲಿ ಮೇಷರಾಶಿಯಲ್ಲಿ ಕೆಟ್ಟಿದ್ದಾನೆ, ಹಾಗಿದ್ರೆ ಏನು ಪರಿಹಾರವಾಗಿ ಏನು ಪರಿಹಾರವನ್ನು ತೆಗೆದುಕೊಳ್ಬಹುದು ಅಂದರೆ ಅದಕ್ಕೆ ಧಾನ್ಯಗಳ ಮತ್ತು ವೃಕ್ಷಗಳ ಪೂಜೆ, ಜಪ ಪೂಜೆಗೆ ಹೋಗಬೇಕು, ರತ್ನ ಧಾರಣೆ ಮಾಡ್ಕೋಬಾರ್ದು. ಸೊ ಆಗಿದ್ದಾಗ ಈ Shani ಜಾತಕದಲ್ಲಿ ಕೆಟ್ಟಿದ್ದಾನೆ, ಮಕರ ಅಥವಾ ಕುಂಭರಾಶಿ ಆಗಿದ್ದರೆ ಕಂಪಲ್ಸರಿ ಹಾಕಲೇಬೇಕು. ಯಾಕಂದರೆ ಮಕರ ಮತ್ತು ಕುಂಭರಾಶಿಗೆ ಅಧಿಪತಿ ಆದಂಥವನೇ ಶನಿಗ್ರಹ ಆಗಿರ್ತಾನೆ. Shani ಜಾತಕದಲ್ಲಿ ನೀಚ ಸ್ಥಾನದಲ್ಲಿ ಇರ್ತಾನೆ, ಅಥವಾ Shani ಏನಾದರೂ ಮಾರಕಗ್ರಹ ಆಗಿರ್ತಾನೆ ಅವರಿಗೆ ಆ ಜಾತಕದಲ್ಲಿ, ಅಂಥವರು ಆ ಗ್ರಹದ ರತ್ನವನ್ನು ಧಾರಣೆ ಮಾಡ್ಕೋಬೇಕಾಗತ್ತೆ. ಮತ್ತು ಈ ರತ್ನಗಳಲ್ಲಿ ಪ್ರಮುಖವಾಗಿ ಬುಧನ ರತ್ನ ಏನಿದೆ, ಬಹಳ ಬಿಸ್ನೆಸ್ ಏನು ವ್ಯವಹಾರ ಮಾಡ್ತಾ ಇದ್ದಾರೆ. ಈ ಮಕರ ಕುಂಭರಾಶಿಗೆ ಹೇಗೆ Shani ಅಧಿಪತಿ ಇಂದ್ರನೀಲ ಧಾರಣೆ ಮಾಡ್ಕೋಬಹುದು, ಅದೇ ರೀತಿ ಮಿಥುನ ಮತ್ತು ಕನ್ಯಾ ರಾಶಿಗೆ ಬುಧ ಅಧಿಪತಿ ಬುಧನಿಗೆ ಪಚ್ಚೆ ಧಾರಣೆ ಮಾಡ್ಕೋಬಹುದು ಅಂತ ಹೇಳುತ್ತೆ. ಬಿಸ್ನೆಸ್ ಇಂಪ್ರೂವ್ಮೆಂಟ್ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ಬುಧ ದಶೆ ನಡೀತಾ ಇದೆ, ಬುಧ ವೀಕ್ ಆಗಿದ್ದಾನೆ. ಬುಧ ಬಲಹೀನನಾಗಿರ್ಬೇಕಂದ್ರೆ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಬಲಹೀನನಾಗಿರ್ತಾನೆ, ಅಥವಾ ಧನುರ್ ರಾಶಿ ಆಗಬಹುದು, ಅಥವಾ ಮೇಷರಾಶಿಯಲ್ಲಿ ಇದ್ರೇನು ಫಲಗಳು ಅಷ್ಟು ಕೊಡೋದಿಲ್ಲ. ಹಾಗಾಗಿ ಅಂಥವರು ನಿಮ್ಮ ಜಾತಕ ಪರಿಶೀಲನೆ ಮಾಡಿ ಯಾವ ಲಗ್ನದಲ್ಲಿ ಹುಟ್ಟಿದ್ದೀರಾ, ಯಾವ ದಶ ನಡೀತಾ ಇದೆ ಅಂತ ಲೆಕ್ಕಾಚಾರ ಮಾಡಿಕೊಂಡು ಆ ಪಚ್ಚೆಯನ್ನು ಕೊನೆ ಬೆರಳಿಗೆ ಧಾರಣೆ ಮಾಡ್ಕೊಳ್ಳೋದ್ರಿಂದ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಚೆನ್ನಾಗುತ್ತೆ, ಮತ್ತು ಬುದ್ಧಿವಂತಿಕೆ ಜಾಸ್ತಿ ಆಗುತ್ತೆ, ಅಂದರೆ ನಾಲೆಜ್ ಬೆಳೆಯುತ್ತೆ. ಅದಕ್ಕೆ ನಾವು ಮಕ್ಕಳಲ್ಲಿ ಏನಾದರೂ ಓದಿದ ನೆನಪಿಲ್ಲ, ಓದೋದ್ರಲ್ಲಿ ಆಸಕ್ತಿ ಇಲ್ಲ ಅಂದರೆ ಅವ್ರಿಗೆ ನೋಡಿ ಎಮ್ರಾಲ್ಡ್ ಒಂದು ಡಾಲರ್ ಮಾಡಿ ಹಾಕಿ ಮಗುಗೆ ಅಂತ ಹೇಳ್ತೀವಿ. ಸೊ ಅದು ಅವ್ರಿಗೆ ಬುದ್ಧಿವಂತಿಕೆ ಜಾಸ್ತಿ ಇರುತ್ತೆ. ಈ ಕನಕಪುಷ್ಯರಾಗ ಆಗಲ್ಲ. ಕನಕಪುಷ್ಯರಾಗ ಅಂದರೆ ಗುರುಗೆ ಸಂಬಂಧಪಟ್ಟಂಥದ್ದು, ಅಂದರೆ ಮಾರ್ಗದರ್ಶನವನ್ನು ಕೊಡುವಂಥದ್ದು, ಮತ್ತು ಧನಕಾರಕ. ಇವತ್ತು ಎಷ್ಟೋ ಜನ ಬಿಸ್ನೆಸ್ ಲಾಸ್ ಆಗ್ತಾ ಇದೆ ಗುರುಗಳೇ, ದುಡ್ಡು ಎಷ್ಟು ಬಂದ್ರೂ ದುಡ್ಡು ನಿಲ್ಲಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ, ನಿಮ್ಮದೇನಾದರೂ ಧನಸ್ಸು ರಾಶಿ ಧನಸ್ಸು ಲಗ್ನ ಆಗಿದ್ದರೆ ಅಥವಾ ಮೀನರಾಶಿ ಮೀನ ಲಗ್ನ ಆಗಿದ್ದರೆ ಕಂಪಲ್ಸರಿ ನೀವು ಅದನ್ನು ಕನಕಪುಷ್ಯರಾಗ ರತ್ನವನ್ನು ಧಾರಣೆ ಮಾಡ್ಕೋಬಹುದು. ಅದನ್ನು Yellow Sapphire ಅಂತಲೂ ಹೇಳ್ತೀವಿ. ಗುರು ಏನಾದರೂ ಮಕರ ರಾಶಿಯಲ್ಲಿ ನೀಚ ಸ್ಥಾನ ಗುರು, ಅಂಥವರು ಸಹ ಈ ಕನಕಪುಷ್ಯರಾಗವನ್ನು, ರತ್ನವನ್ನು ಈ ತೋರೋ ಬೆರಳಿಗೆ ಧಾರಣೆ ಮಾಡ್ಕೋಬೇಕು. ಮತ್ತು ಎಲ್ಲಂದರೆ ಅಲ್ಲೇ ಧಾರಣೆ ಮಾಡ್ಕೊಳ್ಳೋದು ಕೈ ಬೆರಳಲ್ಲಿ. ಈಗ ನನಗೆ ಚೆನ್ನಾಗಿ ಕಾಣಿಸುತ್ತೆ, ಕೊನೆ ಬೆರಳಿಗೆ ಹಾಕ್ಕೊತೀನಿ ಅಂತ ಹೇಳಿದ್ರೆ ಆಗೋದಿಲ್ಲ Yellow Sapphire. ಯಾಕಂದರೆ ಈ ತೋರೋ ಬೆರಳು ಬಂದು ನಮ್ದು ಅದು ಆಸ್ತಿ ನೋಡಿ, ನಮ್ಮದು ಮನೆ ಅದು ನಾವು ತೋರಿಸ್ತೀವಿ. ಅಂದರೆ ಗುರುಗ್ರಹ ಮಾರ್ಗದರ್ಶನವನ್ನು ಕೊಡುವಂಥದ್ದು. ಹಾಗಾಗಿ ತೋರೋ ಬೆರಳಿಗೆ ಧಾರಣೆ ಮಾಡ್ಕೋಬೇಕು. ಹೆಣ್ಮಕ್ಳು ಎಡಗೈ ತೋರೋ ಬೆರಳಿಗೆ, ಗಂಡು ಮಕ್ಕಳು ಬಲಗೈ ತೋರೋ ಬೆರಳಿಗೆ. ಅಂದರೆ ಒಂದಿಷ್ಟು ನಿರ್ದಿಷ್ಟವಾದಂತಹ ಒಂದು ರೀತಿಯಲ್ಲಿ ಧಾರಣೆ ಮಾಡಬೇಕು. ನಿಯಮ ನಿಷ್ಠೆಗಳು ಇದೆ. ಹೇಗಂದರೆ ಹಾಗೆ ಧಾರಣೆ ಮಾಡಿಕೊಳ್ಳೋದು ಇಲ್ಲ. ಕೆಲವೊಂದು ರತ್ನಗಳು ಹಾಗೇ ಫಲಗಳನ್ನು ನಮಗೆ ಕೊಡುತ್ತೆ.
ಆಮೇಲೆ ಒಂದಷ್ಟು ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ ಗುರುಗಳೇ, ಈಗ ರಿಯಲ್ ಯಾವುದು ರೀಲ್ ಯಾವುದು ಈಗಂತೂ ಗೊತ್ತಾಗೋದೇ ಇಲ್ಲ. ಯಾಕೆಂದರೆ ಮಾರ್ಕೆಟ್ ಅಂತ ಬಂದಾಗ ಎಷ್ಟೋ ನಕಲಿ ವಸ್ತುಗಳಿರುತ್ತೆ. ಸೊ ಈ ರತ್ನವನ್ನು ಖರೀದಿ ಮಾಡೋ ಟೈಮ್ನಲ್ಲಿ ಅದು ಒರಿಜಿನಲ್ ರತ್ನ, ಇದು ನಿಜಕ್ಕೂ ನಮಗೆ ಪ್ರಭಾವ ಉಂಟು ಮಾಡುತ್ತೆ ಅಂತ ಗುರುತಿಸಿ ಅದನ್ನು ತೆಗೆದುಕೊಳ್ಳೋದು ಹೇಗೆ ಅಂತ.
ನೋಡಿ, ಹಿಂದೆ ಆಗಿನ ಕಾಲದಲ್ಲಿ ನಾವು ನೋಡಿದಾಗ ರತ್ನ ವೈಢೂರ್ಯಗಳಿಗೆ ಏನೂ ಚಿಂತೆ ಇಲ್ಲ, ಬೇಜಾನ್ ಬರ್ತಾ ಇತ್ತು. ಈಗೆಲ್ಲ ಬಹಳ ದುಬಾರಿ ಆಗಿರೋದು, ಕೈಗೆ ಎಟಿಕೋಸಕ್ಕೆ ಆಗದಿರುವಂಥ ಪರಿಸ್ಥಿತಿಯಲ್ಲಿ ನಾವು ನೋಡ್ತೀವಿ. ಒಂದಿಷ್ಟು Diamond ತಗೊಳ್ಳೋಕ್ಕೂ ಆಗೋದಿಲ್ಲ, ಎಷ್ಟೋ ಸಾಧನೆ ಮಾಡಿ ವರ್ಷಾನುಗಟ್ಟಲೆ ತಗೊಳ್ಳುವಂಥ ವ್ಯಕ್ತಿಗಳು ನಾವು ನೋಡ್ತಾ ಇದ್ದೀವಿ. ಹಾಗಿದ್ದಾಗ ಯಾವುದೋ ಒಂದು ರೀತಿಯಲ್ಲಿ ತಗೊಂಬಿಟ್ರೇನೂ ಆಗಲ್ಲ, ಅದನ್ನು ಪರಿಶೀಲನೆ ಮಾಡೋದು ಬಹಳ ಅಗತ್ಯ ಇದೆ. ಈಗಾಗಲೇ ಕೆಲವೊಮ್ಮೆ ಭಾಳ ಜನ ಗೊತ್ತಿಲ್ಲ ಗುರುಗಳೇ, ಎಲ್ಲೋ ಯಾವುದೋ ಕೊಟ್ಬಿಡ್ತಾರೆ ರತ್ನ ಅಂತ ಹೇಳಿದಾಗ ನಮ್ಮ ಕಚೇರಿಯಲ್ಲಿನೂ ಸಹ ರತ್ನಗಳನ್ನು ಅವ್ರಿಗೆ ಅಗತ್ಯ ಇದೆ ಅಂತ ಹೇಳಿದ್ರೆ ತರಿಸ್ಕೊಡ್ತಾ ಇದ್ದೀವಿ. ಅದು ಎಷ್ಟು ಫಲಗಳು ಕೊಡುತ್ತೆ ಅನ್ನುವಂಥದ್ದು ಇರುತ್ತೆ, ಅದರ ಗಾತ್ರ ಎಷ್ಟು ಹಾಕ್ಕೋಬೇಕು ಅನ್ನುವಂಥದ್ದು ಇರುತ್ತೆ. ಯಾಕಂದರೆ ಹಾಕ್ಕೊಳ್ಳೋದು ಉತ್ತಮ ಇದೆಯಾ ಅಂತ ಫಸ್ಟು ಪರೀಕ್ಷೆ ಮಾಡಬೇಕು ಆಗುತ್ತೆ. ಸುಮ್ಮನೆ ಎಲ್ಲೋ ಒಂದು ಆಭರಣ ಚೆನ್ನಾಗಿದೆ ತೆಗೆದು ಹಾಕ್ಕೊಂಡ್ರೆ ಅದು ಅವ್ರಿಗೆ ತೊಂದರೆನೇ. ಸೊ ಹಾಗಾಗಿ ಆ ರತ್ನ ನಿಮ್ಗೆ ಆಗುತ್ತಾ ಅನ್ನುವಂಥದ್ದು ನೋಡಿಕೊಂಡು ಹಾಕ್ಕೊಳ್ಳೋದು ಒಳ್ಳೆಯದು. ಒರಿಜಿನಲಿಟಿ ಅಂತ ಬಂದಾಗ ಅದನ್ನು ಪರೀಕ್ಷೆ ಮಾಡುವಂಥದ್ದು ಈ ವಿಧಾನಗಳೇ ಇದ್ದಾವೆ. ಹಿಂದಿನ ಕಾಲದಲ್ಲಿ ಇವಾಗೆಲ್ಲ ಮಿಷಿನ್ಸ್ ಬಂದಿದ್ದಾವೆ, ಅದು ಕಂಡುಹಿಡಿದು ಬಿಡುತ್ತೆ ಹಾಗೆ. ಸೊ ಆಗಿನ ಕಾಲದಲ್ಲಿ ಹಕ್ಕಿಯಲ್ಲಿ ಇಟ್ಟು ಮತ್ತು ಅದನ್ನು ಪರಿಶೀಲನೆ ಮಾಡಬೇಕಾದ್ರೆ ಬಿಸಿಲು ಮತ್ತು ಕೆಲವೊಂದೆಲ್ಲ ನೆರಳಿನ ಒಂದು ಲೆಕ್ಕಾಚಾರದಲ್ಲಿ, ಗಾತ್ರದ ಲೆಕ್ಕಾಚಾರದಲ್ಲಿ ನೋಡಿ ಹೇಳ್ಬೋದು. ನಾವು ನೋಡಿದ ತಕ್ಷಣ ಅದು ಒರಿಜಿನಲ್ ಇದೆಯಾ ಅಥವಾ ಡೂಪ್ಲಿಕೇಟು ಅಂತ ನೋಡಿ ಹೇಳ್ಬಿಡ್ಬೋದು. ಕೆಲವರು ಹೊಸ್ದಾಗಿ ತಗೊಂಡು ಹಾಕ್ಕೊಳ್ಳೋ ಅಂಥವ್ರಿಗೆ ಅದು ಗೊತ್ತಾಗೋದಿಲ್ಲ. ಅದನ್ನು ಜಾಸ್ತಿ ನಾವು ನೋಡ್ತಾ ಇದ್ದೀವಿ, Yellow Sapphire ಅಂತ ಹೇಳ್ಬಿಟ್ಟು ಟೋಪಸ್ ಕೊಟ್ಬಿಟ್ಟಿರ್ತಾರೆ, ಇಂದ್ರನೀಲ ಅಂತ ಹೇಳ್ಬಿಟ್ಟು ಅಮೆಥಿಸ್ಟ್ ರತ್ನ ಕೊಟ್ಬಿಟ್ಟಿರ್ತಾರೆ. ಇನ್ನು ಕೆಲವರು ಎಂಥ ಪಚ್ಚೆ ರತ್ನ ಇದು ಧಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೆಲವು ಗ್ರೀನ್ ಬಣ್ಣದ್ದು ಚೆನ್ನಾಗಿದೆ ಇದು ಪಚ್ಚನೆ ಅಂತ ಹೇಳ್ಬಿಡ್ತಾರೆ. ಅಲ್ಲ, ಅದು ಯಾಕಂತ ಹೇಳಿದ್ರೆ ಅದು ಮರಕತ ಪಚ್ಚ ಅಂತ ಹೇಳಿದ್ರೆ ಅದರದ್ದೇ ಆದಂಥ ವೈಶಿಷ್ಟ್ಯತೆ ಇರುತ್ತೆ, ಅದರದ್ದೇ ಆದಂಥ ಫಲಗಳನ್ನು ಕೊಡುವಂಥದ್ದು ಇರುತ್ತೆ. ತಿಳಿದಂಥ ವ್ಯಕ್ತಿಯನ್ನು ಕರ್ಕೊಂಡೋಗಿ ಖರೀದಿ ಮಾಡೋದು ಬಹಳ ಒಳ್ಳೆಯದು.
ಓಕೆ ಗುರುಗಳೇ, ಇಲ್ಲಿ ತನಕ ರತ್ನ ಭವಿಷ್ಯ ಅಂದರೆ ನಮ್ಮ ಜಾತಕದಲ್ಲಿ ಏನಾದರೂ ದೋಷ ಇದ್ದರೆ ಇದರ ಮೂಲಕ ಒಂದಷ್ಟು ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ ಅಂತ ತಿಳಿಸ್ಕೊಟ್ರೆ ಧನ್ಯವಾದಗಳು.
ಹರೇ ಶ್ರೀನಿವಾಸ.